ಮಲ್ಲಿಗೆ ಇರುವಾಗ ಮುಳ್ಳ್ಯಾಕ ಮುಡಿಯಿತಿ, ಮಲ್ಲಿಗೆ ಇರುವಾಗ ಮುಳ್ಳ್ಯಾಕ ಮುಡಿಯಿತಿ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲ್ಲಿಗೆ ಯಾಕ ಕೈಯ ಮುಗಿಯಿತಿ. ಈಗ ಮಾಕಲ್ ಶರಣರು ಹೇಳಿದ್ರಲ್ಲ, ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರ. ಅಲ್ಲಮಪ್ರಭುಗಳ ವಚನದ ಒಂದು ಮಾತು ಕೂಡ ಬರ್ತದೆ, ಹಿಂದಣ ಹೆಜ್ಜೆಯ ನರಿಯದೆ ಮುಂದಡಿ ಇಡಲಾಗದು ಅಂತ. ಹಿಂದೆ ಹೆಜ್ಜೆ ಅರ್ಥ ಮಾಡಿಕೊಂಡು ಅಂದ್ರೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮನೆಯೇನೋ ಭವ್ಯ ಅದ, ಬುನಾದಿಲ್ಲ ಅಂದ್ರೆ ಮನೆ ಬೇಕಾದಷ್ಟು ಕಟ್ಟಿದ್ರೆ ಬಿದ್ದು ಹೋಗ್ತದೆ. ಶರಣರ ತತ್ವಗಳು ಚಿಂತನೆಗಳು ಭವ್ಯವಾಗಿ ಅದ, ಇಡೀ ವಿಶ್ವವನ್ನೇ ಅವು ಆಳ್ತವ, ಸತ್ಯ ಅದ. ಆದರೆ ಅವ್ರು ಉಳಿಸಿಕೊಳ್ಳದೆ ಹೋದರೆ, ನಾವು ಕರ್ತವ್ಯ ವಿಮುಖರಾದರೆ, ನಮ್ಮ ತತ್ವಗಳು ಚಿಂತನೆಗಳು ನಾವು ಅರ್ಥ ಮಾಡಿಕೊಳ್ಳದೆ ಹೋದರೆ, ಮಾಕಲ್ ಶರಣರು ಹೇಳಿದರು, ಅಗ್ಗಿ ನಾವು ಯಾವಾಗ ಹೋಗಿ ತುಳಿತೀವಿ ಅಂತ. ಅಗ್ಗಿ ತುಳಿದ್ರೆ ನಾವು ಬೇರೆನೇ, ಆದರೆ ನಾವು ಯಜ್ಞ ವಿರೋಧಿಗಳೆಂಬುದು ಪಕ್ಕ ಖಾತ್ರಿ ನಮ್ಮ ಜನಕ್ಕೆ ಇನ್ನೂ ಬರಬೇಕಾಗ್ಯದ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ನೋಡಿ, ಬಸವಣ್ಣವರು ಕೂಡ ಮೂಲತಃ ಬ್ರಾಹ್ಮಣರೇ. ಬ್ರಾಹ್ಮಣರಾಗಿದ್ದು ಆ ಧರ್ಮದ ನಡೀತಕ್ಕಂಥ ಅನಿಷ್ಟಗಳನ್ನು ವಿರೋಧಿಸಿ ಅವರು ಹೊರಗಡೆ ಬಂದರು. ಅಲ್ಲಿ ಅವರು ಒಂದೇ ಒಂದು ಪ್ರಶ್ನೆ, ತಾರ್ಕಿಕ ಪ್ರಶ್ನೆ, ನಾನು ಮಾದರಸ ಮಾದಲಾಂಬಿಕೆ ಮಗ, ನಮ್ಮ ಅಕ್ಕ ಅಕ್ಕನಾಗಮ್ಮನು ಕೂಡ ಮಾದರಸ ಮಾದಲಾಂಬಿಕೆ ಮಗಳು, ನನಗೆ ಜನಿವಾರ ಧಾರಣೆ ಮಾಡಲಿಕ್ಕೆ ಸಾಧ್ಯ ಇದೆ, ಜನಿವಾರ ಹಾಕಿದ ತಕ್ಷಣ ನಾನು ಬ್ರಾಹ್ಮಣ ಆಗ್ತೀನಿ, ನನ್ನ ಅಕ್ಕನಿಗೆ ಯಾಕೆ ಹಾಕ್ಬಾರ್ದು? ಈ ಪ್ರಶ್ನೆಗೆ ಅಲ್ಲಿ ಉತ್ತರಗಳಿಲ್ಲ. ಹೇ, ಅದು ಬರೋದಿಲ್ಲ, ನೀನು ಹೆಣ್ಣು, ನೀನು ಕನಿಷ್ಠ, ನೀನು ಶೂದ್ರಳು, ಇದು ಬಂದ ಪ್ರಶ್ನೆ. ಈ ಕಾರಣಕ್ಕಾಗಿ ಬಸವಣ್ಣವರು ತನ್ನ ಜನಿವಾರವನ್ನು ಬಿಸುಟಿ ಬರ್ತಾರೆ. ಹರಿಹರನ ರಗಳೆಯಲ್ಲಿ ಬರ್ತದೆ, ಜನಿವಾರಮಂ ಬಿಸುಂಟಿ ಕರ್ಮಲತೆ ಅಂತಿದ್ದ ಅಂತ ಹೇಳ್ತಾ ಬರೀತಾರೆ ಅದರೊಳಗಡೆ, ಕರ್ಮಲತೆ ಅಂತಿದ್ದ ಜನಿವಾರಮಂ ಬಿಸುಂಟಿ ಅಂತ ಹೇಳ್ತಾರ. ದುರಂತ ಎಂತದಂದರೆ, ನಮ್ಮ ಇತಿಹಾಸದ ಪ್ರಜ್ಞೆ ಇಲ್ಲದ ಕಾರಣಕ್ಕಾಗಿ ಆ ಕರ್ಮಲತೆಯ ಜನಿವಾರವನ್ನು ನಾವು ಇಂಡೈರೆಕ್ಟಾಗಿ ಹಾಕೊಳಕತ್ತೀವಿ. ಡೈರೆಕ್ಟಾಗಿ ನೋಡ್ರಿ, ಡೈರೆಕ್ಟಾಗಿ ಹಾಕೊಳಕತ್ತೀರಾಗಿ ನಾವೆಲ್ಲರೂ. ಯಾವುದು ನಮ್ದಲ್ಲ ಅದು ನಮ್ದಂತೀವಿ, ಯಾವುದು ನಮ್ದಾದ ಅದನ್ನು ಕೈ ಬಿಡಕತ್ತೀವಿ. ಇದಕ್ಕೆ ನಾವು ಸ್ವಲ್ಪ ಆತ್ಮಾವಲೋಕನ ತುಂಬ ಅವಶ್ಯ ಅಂತ ಅನಿಸ್ತದ. ಇನ್ನೊಂದು ವಚನ ಇದೆ ಅಲ್ಲಮ ಪ್ರಭುಗಳದು, ಬೆಳೆವ ಭೂಮಿಯಲ್ಲೊಂದು ಭರಪೂರ್ವವಾಗಿ ಬೆಳೀತಕ್ಕಂಥ ಫಲವತ್ತದ ಭೂಮಿ ನಮ್ಮದಿದೆ. ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ, ಎಂಥ ಕಸ ಹುಟ್ಟದಂದರೆ ಎಲ್ಲವನ್ನೂ ಸರ್ವನಾಶ ಮಾಡ್ತಕ್ಕಂಥ ಕಸ ಅಲ್ಲಲ್ಲೇ ಹುಟ್ಟ್ಯದ. ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರಲಿಯದು. ನಮಗೆ ಅರ್ಥ ಆಗ್ತಾ ಇಲ್ಲ, ನಮಗೆ ತಿಳಿತಾ ಇಲ್ಲ. ಅದಕ್ಕೆ ಬಸವಣ್ಣವರು ಮತ್ತೆ ಮೊರೆ ಹಿಡ್ತಾರೆ ತಮ್ಮ ಆತ್ಮಸಾಕ್ಷಿಗೆ, ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹಯ್ಯ. ನನ್ನೊಳಗಡೆ ಅವಗುಣ ಎನ್ನುವ ಕಸ ಬೆಳೀತಾ ಇದೆ, ಇದನ್ನು ಕಿತ್ತಿ ಸಲಹು ಕೂಡಲ ಸಂಗಮ ದೇವ ಅಂತ ತಮ್ಮೊಳಗಡೆ ತಾವು ನಿವೇದನೆಯನ್ನು ಮಾಡಿಕೊಳ್ತಾರೆ. ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಲಿಂಗವಂತರು ಒಂದು ಕಡೆ ವಚನಕಾರರವರು ಬರೀತಾರೆ, ವೇದ ಮಾರ್ಗವ ಮೀರಿದ ಮಹಾವೇದಿಗಳು ಲಿಂಗವಂತರು. ಹೇಳಿದ್ರು ಮಾಕಲ್ ಸರ್ ಇರ್ತಕ್ಕ, ವೇದ ಮಾರ್ಗವ ಮೀರಿದ ಮಹಾವೇದಿಗಳು ಲಿಂಗವಂತರು, ಶಾಸ್ತ್ರ ಮಾರ್ಗವ ಮೀರಿದ ಮಹಾಶಾಸ್ತ್ರಜ್ಞರು ಲಿಂಗವಂತರು, ಪುರಾಣ ಮಾರ್ಗವ ಮೀರಿದ ಮಹಾಪೌರಾಣಿಕರು ಲಿಂಗವಂತರು. ಲಿಂಗವಂತರ ನಡೆ ನುಡಿ ಭಿನ್ನ ಕಾಣಿರೋ, ಇದು ಸತ್ಯ. ಆದರೆ ಇವತ್ತೇನಾಗಿದೆ ಪರಿಸ್ಥಿತಿ ಅಂದರೆ, ಲಿಂಗವಂತರ ಮನೆ ಉದ್ಘಾಟನೆ ಸಂದರ್ಭದಲ್ಲಿ ವೇದಗಳನ್ನು ನಡೆದವ, ಯಜ್ಞ ಯಾಗ ನಡೆದದ, ಗೊತ್ತಿಲ್ಲ ನಮಗೆ. ನೋಡ್ರಿ, ಯಾವುದೇ ಸೃಷ್ಟಿಯ ಫಲವನ್ನು ಬೆಂಕಿ ಹಾಕುವ ಅಧಿಕಾರ ನಮಗೆ ಯಾರಿಗೂ ಇಲ್ಲ. ಸ್ವಲ್ಪ ಆಲೋಚನೆ ಮಾಡೋಣ. ಒಳ್ಳೊಳ್ಳೆ ರೇಷ್ಮೆ ಬಟ್ಟೆಗಳನ್ನು, ಫಲಹಾರಗಳನ್ನು, ಕಾಜು, ಕಿಸ್ಮಿಸಿ, ಗೋಡಂಬಿ, ತುಪ್ಪ, ಪೌಷ್ಟಿಕವಾಗಿರ್ತಕ್ಕಂಥ ತುಪ್ಪ, ಹಾಲು, ಮೊಸರು ಬೆಂಕಿಗೆ ಚೆಲ್ಲೋ ಅಧಿಕಾರ ಯಾರು ಕೊಟ್ಟರು ನಮ್ಗೆ? ಸ್ವಲ್ಪ ನಾವು ಆಲೋಚನೆ ಮಾಡಬೇಕು. ಇವೆಲ್ಲವುಗಳನ್ನು ನಂಬಿಸಿ ನಮ್ಮನಗ ಅಲ್ಲಿಗೆ ಹೋಗ್ರಿ ಕೂದಲ ತೆಗಿರಿ, ಇಲ್ಲಿ ಹೋಗ್ರಿ ಪಾದಯಾತ್ರೆ ಮಾಡ್ರಿ, ಅಲ್ಲಿ ಹೋಗ್ರಿ ಕಾಣಿಕೆ ಕೊಡ್ರಿ, ಇಲ್ಲಿ ಹೋಗ್ರಿ ಹರಕೆ ಓದ್ರಿ ಅಂತ ಹೇಳ್ತಾರಲ್ಲ, ಅವ್ರು ಯಾರು ಜನ್ಮತ ಮೂಲತ ಇವತ್ತಿನ ತನಕನೂ ಒಂದು ಪೈಸೆ ಡೆಬ್ಬೆಗೆ ಹಾಕಿಲ್ಲ ಅವರು. ಒಂದು ಪೈಸೆ ಡೆಬ್ಬೆಗೆ ಹಾಕಿಲ್ಲ ಅವರು. ಡೆಬ್ಬೆ ಲೂಟಿ ಮಾಡ್ಯಾರ ಅವರು. ನಾವೊಂದ್ಸಲ ಶೃಂಗೇರಿಗೆ ಹೋಗಿದ್ದೆ, ಬೆಳದಿಂಗಳಂದ್ರೆ ಬೆಳದಿಂಗ್ಳ್ರಿ ಅಂತ ಬೆಳದಿಂಗಳದಾಗ ಅವ್ರ ಗುರುಗಳು ಹೊಂಟಾರ, ಕೊಡೆ ಹಿಡ್ಕೊಂಡು ಹೊಂಟಾರ ನಾವು ಅದ್ ಮ್ಯಾಲ. ಅಬಾ ಬಾಬಾ ಅಂದೆ, ಬೆಳದಿಂಗಳದಾಗ ಕೊಡೆ ಹಿಡಿದ್ರಂತಲೇ ಸುಳ್ಳಲ್ಲಪ್ಪ ಅಂತ ಅನಿಸ್ತು ನನಗೆ. ಆಮೇಲೆ ಒಳಗೆ ಹೋಗಿ ನೋಡಿದ ನನ್ನ ಎತ್ತರಕ್ಕಿಂತ ಎತ್ತರ ಡೆಬ್ಬೆ ಅದು ನೋಟಿಂದು. ಅವಾಗ 1000 ರೂಪಾಯಿ ನೋಟಿದ್ವಲ್ಲ, ತುರ್ಕ ತುರುಕ್ತಾರ ತುರ್ಕ ತುರುಕ್ತಾರ, ಅದು ಮತ್ತೆ ಮ್ಯಾಕ್ ಪುಟ್ಟದ ಬರಕೈತವ. ಅಷ್ಟು ಹೆಚ್ಚಿಗೆ ಈಗ ರೊಕ್ಕ ಅಂದ್ರೆ ಮಂದಿ ಬಿಡವಲ್ರು. ನಾ ಅದ್ರಾಗ ಒಂದಿಬ್ಬರಿಗೆ ಮಾತಾಡಿಸಿ ಕೇಳಿದೆ, ಯಾರಪ್ಪ ನೀನಂತ. ಅವ್ರು ನಮ್ಮರೇ ಇದ್ದರು. ಆ ಬರಬ್ಬರಿ ಬಿಡಪ್ಪ ಅವ್ರು ಯಾರು ಇರಲಿಲ್ಲ ಅಲ್ಲಿ. ಅವ್ರದ್ದು ಒಂದು ನಮಗೆ ಅವ್ರದ್ದೊಂದು ವ್ಯತ್ಯಾಸ ಅಂದರೆ ಭಾಳ ಪರ್ಫೆಕ್ಟ್ ಮಾಡ್ತಾರೆ ಕೆಲಸ ಅವರು. ನಮ್ಗೆ ಗೊತ್ತೇ ಆಗೋದಿಲ್ಲ. ರೇಷ್ಮೆ ದಾರ ಕೊಳ್ಳಗಾಕ್ತಾರ, ಶಾಲು ಅಬಾಬಾಬ ಏನು ಶಾಲಪ್ಪ, ಏನು ಸತ್ಕಾರ ಮಾಡಿದ್ರು ನನಗೆ, ಏನು ಪೂಜೆಪ್ಪ, ಪೂಜೆ ಯಾರಿಗೇನು ಗೊತ್ತಾಗ್ಯದನ?
ಪೂಜೆ ಅಲ್ಲಿ ಗುಡಿ ಪೂಜೆ ಅಲ್ಲ, ನಾವು ಲಗ್ನ ಮಾಡೋ ಮುಂದಾಗ ಹೇಳ್ತಾರಲ್ಲ ಪೂಜೆ, ಆ ಪೂಜೆ ಆ ಮಂತ್ರ ನಮ್ಗೆ ಗೊತ್ತಿಲ್ಲ. ಮಾಂಗಲ್ಯಂ ತಂತು ನಾನೇ ಮಮದೇವನ ಹೇತುನ ಕಂಠೆ ಭದ್ರಾಣಿ ಶುಭಗೆ, ಯಾರಿಗೆ ಗೊತ್ತು? ಚಂದ್ರಬಲ ತಾರಬಲಂತು ದೇವ ಮಮದೇವ, ಯಾರಿಗೆ ಗೊತ್ತದ ಕತಿ? ಒಬ್ರಿಗೆ ಗೊತ್ತಿಲ್ಲ. ಸುಮ್ಮನೆ ನಮ್ಮ ಅಪ್ಪನ ಲಗ್ನ ಹಂಗೆ ಆಗ್ಯದ, ನಂದು ನಂಗೆ ಆಗ್ತದೆ, ನನ್ನ ಮಗಂದು ನಂಗೆ ಆಗ್ತದೆ, ನನ್ನ ಮೊಮ್ಮಗಂದು ನಂಗೆ ಆಗ್ತದೆ. ಒಬ್ಬರನ್ನು ಪ್ರಶ್ನೆ ಮಾಡಿವೇನು? ಇತಿಹಾಸದ ಪುಟದಲ್ಲಿ ಇಂಥ ಅನಿಷ್ಟ ಸಂಗತಿಗಳ ಕುರಿತು ಮೊಟ್ಟ ಮೊದಲು ಪ್ರಶ್ನೆ ಮಾಡಿದರು ಬಸವಾದಿ ಶರಣರು. ಅದಕ್ಕೆ ಅವರು ಹೇಳಿದ್ರು ಕ್ಲಿಯರ್ ಕಟ್ಟಾಗಿ, ಅವರ ನಡೆ ಮತ್ತು ನುಡೆ ತುಂಬ ಭಿನ್ನವಾಗಿರ್ತಂತ ಕೇಳಿದ್ರು. ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ಆಹಾಹಾ, ಅವ್ರು ಹೇಳೋದಕ್ಕೊಂದು ಮಾಡೋದಕ್ಕೊಂದು ಅಂತ ಹೇಳಿದ್ರು. ಅಲ್ಲಿ ನಮ್ಮಲ್ಲಿ ಹಾಗಿಲ್ಲ. ನಮ್ಮಲ್ಲಿ ಇಷ್ಟಲಿಂಗವನ್ನು ಮಹಿಳೆಯವರು ಧರಿಸಬಹುದು, ಧರಿಸ್ತಾರೆ. ಇಷ್ಟಲಿಂಗ ಇವತ್ತಿಗೂ ಅವರ ಜನಾಂಗದಲ್ಲಿ ದಾರ ಕೇಳ್ತಾರೆ, ಕೇಳ್ರಿ ಬೇಕಿದ್ರೆ ಜನಿವಾರ ಹಾಕತ್ತಾರ, ಸಾಧ್ಯನೇ ಇಲ್ಲ. ಅದನ್ನು ನೋಡಿ ನಮ್ಮಲ್ಲಿ ಕೂಡ ಮಡಿ ಮೈಲಿಗೆ ಶುರು ಮಾಡಿವಿ ಇತ್ತೀಚೆಗೆ ನಾವು. ಮಡಿ ಮೈಲಿಗೆ ಲಿಂಗಾಯತ ಲಿಂಗ ಕೊಳ್ಳಕ್ಕೆ ಬಂದ್ಮೇಲೆ ಮಡಿ ಇಲ್ಲ, ನಮಗೆ ಮೈಲಿಗಿಲ್ಲ. ಇಷ್ಟಲಿಂಗ ಕಟ್ಟಿಕೊಂಡವನಿಗೆ ಮಡಿ ಮೈಲಿಗಿಲ್ಲ. ನಮ್ಮಲ್ಲಿ ಸಾವು ಸಂಭ್ರಮ ಉಂಟು ಮಾಡದೇ ಇದ್ರೂ ಕೂಡ ಸಾವನ್ನು ಸಹಿಸುವಂಥ ಮನಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ಹುಟ್ಟು ಎಷ್ಟು ಸಂಭ್ರಮನೋ ಸಾವು ಕೂಡ ಅಷ್ಟು ಸಹಜ ಅಂತ ನಾವು ಒಪ್ಪಿಕೊಂಡ್ಬಿಟ್ಟಿದ್ದೀವಿ. ಆದರೆ ದುರಂತ ಏನಾಗಿದೆ ಅಂದರೆ, ನಮ್ಮಲ್ಲಿ ಕೂಡ ತತ್ವವನ್ನು ಅರ್ಥ ಮಾಡಿಕೊಳ್ಳದ ಜನಗಳು ಒಳಗಡೆ ಬಂದು ಯಾರನ್ನ ಸತ್ತಾಗ ಸಹಜವಾಗಿ ಹೋಗಿ ಕೇಳಿದ್ರು ಅಂದ್ರೆ 3 ತಿಂಗಳು ಮನೆ ಬಿಡ್ರಿ, ಮನೆಗೆ ಬಾರಿ ಮುಳ್ಳು ಬಡಿಸ್ರಿ, ಇಲ್ಲಿ ನಮ್ಮ ಮನೆ ಬಗಲಾಗದಲ್ಲ, ಅವ್ರಿಗೆ ಹೇಳಿದ್ರು 3 ತಿಂಗಳು ಮನೆ ಬಿಡ್ರಿ ಅಂತ. ಮನೆ ಬಿಡ್ಬೇಡ್ರಿ, ಮನೆ ಬಿಟ್ಟು ಎಲ್ಲಿಗೆ ಹೋಗಿ ಪಾಪ, ಹೋಗಿ ಬಡವರವ್ರ ಎಲ್ಲಿಗೆ ಹೋಗ್ಬೇಕು ಇಲ್ಲಿ ಪಾಪ. ಮೊದಲೇ ಸಾಲದಾಗಾರ ಮನೆ ಬಿಟ್ಟು ಮಂದಿ ಬಾಡಿಗೆ ಮನೆಗೆ ಹೋದ್ರೆ ಅದೊಂದು ಸಾಲ ಯಾರು ಕಟ್ಟಬೇಕು? ಬಾಡಿಗೆ ಸಾಲ ಏನಾಗದ್ರ ಹೋಗ್ಬೇಡ್ರಿ, ಏನು ಧೈರ್ಯದಿಂದ ಇರ್ರಿ ಅಂದೆ. ಅವ್ರು ಸತ್ತಾರ, ಸತ್ತದತ್ತು ವಾಪಸ್ ಬರೋದಿಲ್ಲ. ಇದು ಈ ಹೇಳತಕ್ಕಂಥ ಗಟ್ಟಿ ಧೈರ್ಯ ಮನಸ್ಸು ಯಾವಾಗ ಬರ್ತಂದ್ರೆ ವಚನಗಳನ್ನು ಓದಿದಾಗ ಸಾಧ್ಯ ಆಗ್ತದ. ಬಾರದು ಬಪ್ಪುದು, ಬಪ್ಪುದು ತಪ್ಪುದು, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡೆಂದೇನೆ ಅಂತ ಶುರು ಮಾಡ್ರಿ. ಏನು ಮಾಡ್ತದೆ ನೋಡ, ಮೊದಲು ಹೆದರಿಕೆನೇ ಇಲ್ಲ ನಮ್ಮಲ್ಲಿ. ನಾವು ಯಾವ ದೇವರಿಗೆ ಮೊರೆ ಹೋಗೋ ಅಗತ್ಯನೇ ಇಲ್ಲ, ಅಗತ್ಯ ಇಲ್ಲ. ನಾವು ಸುಮ್ಮನೆ ಅವು ಗಂಟೆ ಬರ್ಸೋದು, ಮೋತಿ ಹೂವು ಹಚ್ಚೋದು, ಈ ಬತ್ತಿ ಹಚ್ಚೋದು, ಕುಂಕುಮ ಹಚ್ಚೋದು, ಗಂಟೆ ಬಿದ್ದೇವಕ್ಕ ಸುಂಪ. ಅದಕ್ಕೆ ಹೇಳಿದ್ರೆ ಬಸವಣ್ಣವರು, ಅರಗು ತಿಂದು ಕರಗುವ ದೈವವ. ನೋಡ್ರಿ ನಮ್ಮ ದೇವ್ರ ಹೆಂಗ ಅಂದ್ರೆ ಅರಗಿನ ದೇವರವ. ಅರಗು ತಿಂದು ಕರಗುವ ದೈವವ, ಉರಿಯ ಕಂಡರೆ ಮುರುಟುವ ದೈವವ. ನೋಡ್ರಿ ಕಡ್ಡೆ ಬಚ್ಚಿ ನೋಡ್ರಿ ನಿಮ್ಮ ಮನೆಗಿರೋ ದೇವರಿಗೆ. ಎಂತು ಸರಿಯಂಬೆನಯ್ಯ ಎಂತು ಸರಿ ಎಂಬೆನಯ್ಯ, ಅಂಜಿಕೆಯಾದರೆ ಹೂಳುವ ದೈವವ. ಅಂಜಿಕೆ ಬಂತ ಮನೆಯ ಬಂಗಾರದ ಬೆಳ್ಳಿ ದೇವರವ, ಅವಾಗ ಏನು ಮಾಡ್ತಿದ್ರು? ಕೆಳಗೆ ನೆಲದಾಗ ಉಣ್ಣಿಡ್ತಿದ್ರು. ಅಂಜಿಕೆಯಾದರೆ ಹೂಳುವ ದೈವವ, ಅವಸರ ಬಂದರೆ ಮಾರುವ ದೈವವ, ಎಂತು ಸರಿ ಎಂಬೆನಯ್ಯ, ಎಂತು ಸರಿ ಎಂಬೆನಯ್ಯ. ಇಂಥ ದೇವರಿಂದ ನಾವು ಗಂಟು ಬಿದ್ದೀವಿ. ನಮ್ಮ ಕಣ್ಣು ಮುಂದೆ ಸಂಗಮನಾಥ, ದಿಗ್ಗಿ ಸಂಗಮನಾಥ ಇದೆ. ಆತನು ಶರಣಂ ಪರಂಪರೆಯಿಂದ ಬಂತ ಒಬ್ಬ ವ್ಯಕ್ತಿ ಚರಬಸವೇಶ್ವರ ಇಲ್ಲಿದ್ದಾರೆ. ಬದುಕನ್ನೇ ಒಂದು ಪವಾಡ ಮಾಡಿದರು. ಅವರ ಬದುಕೇ ಒಂದು ನಮ್ಮೆಲ್ಲರಿಗೆ ಆದರ್ಶ. ಹೇಳಿದ್ರು ಮಕ್ಕಳವರು ಗುರುಗಳಾಗಿದ್ದರು, ಅದನ್ನು ಮೀರಿ ನಿಂತರು. ನೋಡಿ ಎಂಥ ಸೌಹೃದತೆ ಇತ್ತು ಅವರಲ್ಲಿ ಅಂದರೆ, ನಾನು ಅದನ್ನು ಬಿಚ್ಚಿ ಹೇಳಲೇಬೇಕಾಗಿದೆ ಇವತ್ತು. ಅವರು ಜಾತಿಯಿಂದ ಜಂಗಮರಾಗಿದ್ದರು, ಆದರೆ ಅವರ ಒಳಗಡೆ ಕಲಬುರಗಿ ಶರಣಬಸಪ್ಪನ ಇಟ್ಟುಕೊಂಡಿದ್ರು. ಒಳಗಡೆ, ಎದೆಯೊಳಗಡೆ ಕಲಬುರಗಿ ಶರಣಬಸವೇಶ್ವರ ತೇರ ನಮ್ಮೂರಾಗಬೇಕಂತ ಅವರ ಹಂಬಲ ಇತ್ತು. ಪೂಜ್ಯರ ಎದುರುಗಡೆ ಇದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಲ್ಲಿ ತೇರಾಗಬೇಕು, ಇಲ್ಲಿ ಗುಡಿ ಆಗಬೇಕು ಅವ್ರದ್ದಂತಿತ್ತು. ಎಂಥ ಹಂಬಲ, ಎಂಥ ಜಾತ್ಯತೀತವಾದ ಮನಸ್ಸು ಅವ್ರದ್ದು.